ಬಂದಿಲ್ಲ.
ಹಾಕಿರೇನು ಸರ್ ಈಗ?
ಸಿಗ್ನಲ್ ಹಾಕಿಲ್ಲ ಅದು. ಮತ್ತೆ ಟಾಯ್ಲೆಟ್ ಇಲ್ಲ, ಹೋಲ್ ಕಾಣತ್ತಲ್ಲ ಅಲ್ಲಿ,
ಎಲ್ಲಿ ಸರ್?
ಹೋಲ್ ಕಾಣತ್ತಲ್ಲ.
ಇಲ್ಲಿ ಇಲ್ಲಿ ಪೈಪ್ ಒಳಗೆ ಸರ.
ಹ್ಞೂ ಹ್ಞೂ ಹ್ಞೂ
ಅದು ಎಲ್ಲೈತೆ ಸರ್ ಕಲೆಕ್ಷನ?
ಒಳಗಡೆ ಐತೆ ಅದು ಪೈಪ್, ಡೈರೆಕ್ಟಾಗಿ ಆ ಕಡೆ ಹೋಗುತ್ತೆ.
ನೀರು ಆ ಕಡೆ ಹೋಗುತ್ತೇನು ಸರ?
ಹ್ಞೂ ಇಲ್ಲ, ನೀರು ಬಾತ್ರೂಮಿಂದ ಈ ಕಡೆ ಬರುತ್ತೆ, ಇಲ್ಲಿ ಬಿದ್ದು ಇಲ್ಲಿಂದ ನೀರು ತಗಡೆ ಹೋಗುತ್ತೆ.
ಹಾಂ ಸರ್. ಮೇನ್ ಕಲೆಕ್ಷನ್ಗೆ ಹೋಗ್ತೈತೇನು ಸರ್ ಸೀದಾ ಈಗ ಅದು?
ಹಾಂ ಹಾಂ
ಅಯ್ಯೋ ಡೌಟ ಸರ್ ಹಂಗಿದ್ರೆ ಅದು.
ಹೆದರ್ಬಿಟ್ಟದವ.
ಹಾಂ, ಇಲ್ಲ ಭಯ ಆಗ್ತದಲ್ಲ ಹಾವು ಅಂದ್ರೆ ಎಲ್ಲರಿಗೂ ಭಯ ಅಲ್ಲ ಸರ್. ಹಾಂ ಹಾಂ ಈಗ ನಾವು ಒಂದೊಂದು ಸಲ ಭಯ ಪಟ್ಟಿರ್ತೀವಿ ಸರ್ ಹಾವಿಗೆ.
ಅಲ್ಲ, ಇದು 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 ಕೆಲಸ ಮಾಡೋಣ, ಅದಕ್ಕೆ ನಾನು ಇದು ಬೇಕಾ ಆ ಕಡೆ ಒಂದು ಮಣ್ಣು ತಗೊಬಿಟ್ರಲ್ಲ,
ಹಾಂ ಯಾರು ಸರ್? ಅದಿರಲಿ ಬಿಡ್ರಿ ಸರ್.
ಎಲ್ಲ ಅದು ಎಲ್ಲ ಅದು.
ಸೌಂಡಿಗೆ ಓಡಿರ್ತಾನ ಸೌಂಡಿಗೆ.
ಇಲ್ಲ ಸರ್, ಅಂದ್ರೆ ಪೈಪ್ ಒಂದು ನಾಲ್ಕೈದು ಪೈಪ್ ಇರ್ತಾವಲ್ಲ ಸರ್, ಯಾವ ಪೈಪ್ನಾಗ ಕೂಡ್ತದೆ ಗೊತ್ತಾಗಲ್ಲ ಸರ್.
ಹ್ಞೂ
ಈಗ ಒಂದೇ ಪೈಪ್ ಅಂದ್ರೆ ನಾವು ಅಲ್ಲಿ ಏನಾರ ನೀರು ಗೀರು ಹಾಕಿ ಏನಾರ ಮಾಡ್ಬೋದು ಸರ್. ಅಣ್ಣ ಇಲ್ಲೈತೆ.
ಆಯ್ತು ರೀ,
ಹ್ಞೂ
ಆಯ್ತು.
ಸರ್ ಪೈಪ್ ಇದೆ ಅಲ್ಲ?
ಅದೇ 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 ಯಾಕಂದ್ರೆ ಅದಕ್ಕೆ ನೀರು ಪಡ ಹೋಗಿಲ್ಲ, ಮೇಲೆ ಹೋಗ್ಬಿಟ್ಟಿದೆ.
ಕ್ಯಾಮ್ರಾ ಕೊಟ್ರಿ ಸರ್. ಅಲ್ಲಿ ಕುಂತಿದೆ ನೋಡ್ರಿ ಸರ್.
ಆಯ್ತು ನೋಡಿರಿ. ಹಾಂ, ಡೆಡ್ ಎಂಡ್ ಇದೆ ಅದು, ಮುಂದೆ ಹೋಗಿ ಹೋಗಕ್ಕೆ ಬರಲ್ಲ ಅದಕ್ಕೆ. ಅಲ್ಲೇನು ವೇಸ್ಟ್ ನೀರೇನು ಹೋಗಿಲ್ಲ ಬಿಡ ಸುಮ್ಮನೆ.
ಇದೆಲ್ಲ ಪೈಪ್ ಎಲ್ಲ ಹೋಗೈತೆ ವೇಸ್ಟ್. ಏನೇನು ಯಾವ ಯಾವ ಪೈಪ್ ಸರ್ ಇದು?
ಇದು ಏರ್ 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 ಹೋಗೋದು.
ಈ ಇದು ಏರು ಏರು ಹಾಕ ನೀರು ಬಿಡೋಣ ನಮ್ಮ ಕಡೆಯಿಂದ, ನೀರು ಬಿಡಲಿ,
ಸರ್? ಬಿಟ್ಟು ಬಿಟ್ಟು ನೋಡ್ರಿ ಸರ್. ಅಂದ್ರೆ ಇದು ಪೈಪ್ ಇಲ್ಲೇ ಎಂಡ್ ಆಗಿಲ್ಲ ಸರ್ ಇದು?
ಕೆಲಸ ಮಾಡೋಣ. ಹಾಂ,
ಇಲ್ಲೇ ಎಂಡ್ ಐತೆ ಸರ್ ಇದು?
ಅಲ್ಲೇ ಇಡಿ ಇಲ್ಲ ಮತ್ತೆ ಈಗ ಮುಂದೆ ಕಟ್ಟಿದ್ವಿ ಅಂದ್ರೆ ಅದು ಈ ಬಾತ್ರೂಮ್ ಹೋಗಿರ್ತದೆ. ಬಾತ್ರೂಮ್ ನೀರು ಒಂದ್ಸಲ ಹಾಕಿ ಕೇಳಿ, ಯಾಕಂದರೆ
ಇಲ್ಲಿ ಐತಿ, ಇಲ್ಲಿ ಐತಿ ಅದು.
ಮ್ಯಾಗ ಇರತ್ತೇನ್ರಿ ಅದು?
ಮ್ಯಾಲೆ ಏರ ಐತಿ ಅದು, ಆವಾಜ್ ಆಗದೆ.
ಇರ್ತವ್ರಿ ಇರ್ತಾವ್ರಿ. ಈಗ ಇದು ನೋಡ್ರಿ, ವಿಡಿಯೋ ಮಾಡಿರಿ, ವಿಡಿಯೋ ತಗೋರಿ ಇರ್ತಾವ್ರಿ. ಕೆಲಸ ಮಾಡೋಣಲ್ರಿ, ಆ ಪೈಪ್ ತೆಗೆದು ನೀರು ಕೊಡ್ತೇವೆ, ಒಂದು ಬಕೆಟಿಗೆ ಕೊಡ್ತೇನೆ, ಹಾಕ್ಬಿಡಿ.
ಹ್ಞೂ
ಇರ್ತಾವ್ರಿ. ಈ ಪೈಪ್ ಇಲ್ಲದೆ ಕೊಟ್ಬಿಡ್ತೀನಿ,
ತೋರಿ ಸರ್ ಒಂದು ನಿಮಿಷ.
ಪೈಪ್ ಇಲ್ಲದೆ ಕೊಟ್ಬಿಡ್ತೀನಿ.
ಹಾಂ, ಇಲ್ಲಿ ಕಾಣತ್ತಿಲ್ಲ ಸರ್ ಈಗ.
ಹ್ಞೂ, ನೀರು ಬಿಡ್ಲಪ್ಪ.
ಮೇಲ್ಗಡೆ ಹೋಗ್ತೇನ್ರಿ ಅದು?
ಹಾಂ.
ಹಾಕ್ರಿ.
ಹಾಕಿ ಹಾಕಿ.
ಬರತ್ತ ತೋರಿ.
ನಾನು ಈ ಕಡೆ ಸರಿತೇನೆ ರೀ.
ಇಲ್ಲ, ಏನು ಭಯ ಪಡ್ಬೇಡ್ರಿ ಸರ್.
ಅಲ್ಲ ಅಲ್ಲ ಅಲ್ಲ, ಅದು ಮಕನ ಮಕ್ಕಳು ಮತ್ತೆ ಒಳಗೆ ಹೋಗ್ತದೆ.
ಹ್ಞೂ ಇಲ್ಲ ಸರ್, ಏನಿಲ್ಲ, ವಿಡಿಯೋ ಮಾಡಿರಿ ಸರ್ ಕರೆಕ್ಟ್. ಇಲ್ಲ ಸರ್, ಒಂದು ನಾಲ್ಕು ಫೂಟ್ ಆಗ್ಬೋದು ಸರ್. ಇದು ನಾಲ್ಕು ಫೂಟ್ ಅಲ್ಲ, ಐದು ಫೂಟ್ ಆಗ್ಬೋದು ರೀ. ನೋಡ್ರಿ ಕಲ್ಲ.
ದಪ್ಪ ಇದೆ, ದಪ್ಪ ಇದೆ,
ಹಾಂ
ಮತ್ತೆ ಬರುವಲ್ರಿ ಅದು.
ಮುಖ ತೋರಿಸಲ್ಲ ಅದು.
ಕಡ್ಯಾಕ ಹೆಂಗೆ ಬರ್ತೈತೆ ನೋಡ್ರಿ. ಹಾಂ ನೋಡ್ರಿ ಸರ್, ಪೈಪ್ನಾಗ ಹೋತ್ ನೋಡ್ರಿ ಮತ್ತೆ.
ಹ್ಞೂ
ಬಿಟ್ರಿ.
ಕೈಯಾಗ ಹಿಡ್ದಿಂದ ಎಲ್ಲಿ ಬಿಡ್ತೀರಿ ಅದನ್ನ?
ಪೈಪ್ ಹಾಕೊಂಡು ಕರೆ ಇದೆ.
ಕೆರೆ ಅವ ಸರ್. ಬರ್ರಿ ಸರ್, ಆಫ್ ಮಾಡಿರಿ ಸರ್ ವಿಡಿಯೋ.